ಆನೆ ಮತ್ತು ಕಾರಿನ ಕತೆ. ಬೋಲು ಆನೆ ಕಾಡಿನಲ್ಲಿ ವಾಸಿಸುತ್ತಿತ್ತು. ಅವನಿಗೆ ಕಾಡಿನಲ್ಲಿ ವಾಸಿಸಲು ಇಷ್ಟವಿರಲಿಲ್ಲ. ಕಾಡಿನಲ್ಲಿ ಹಾದು ಹೋಗುವ ದಾರಿಯಲ್ಲಿ ಸುಂದರವಾದ ಹೊಳೆಯುವ ಕಾರುಗಳು ಬಂದು ಹೋಗುವುದನ್ನು ಅದು ನೋಡುತ್ತಿತ್ತು. ತನಗೂ ಒಂದು ಕಾರು ಇರಲೇಬೇಕು ಎಂದು ಆಶಿಸುತ್ತಿತ್ತು. ಒಂದು ದಿನ ಕಾಡಿನ ಸಮೀಪ ರಸ್ತೆಯ ಬಳಿ ಆನೆ ನಿಂತಿತ್ತು. ಅಷ್ಟರಲ್ಲಿ ಹತ್ತಿರದಲ್ಲಿ ಒಂದು ಕಾರು ಬಂದು ನಿಂತಿತ್ತು. ಕಾರಿನಲ್ಲಿ ಇಬ್ಬರು ಇದ್ದರು. ಅವರ ಕಾರು ಕೆಟ್ಟು ಹೋಗಿತ್ತು. ಕಾರಿನ ಬ್ಯಾನೆಟನ್ನು ತೆರೆದು ಅದನ್ನು ಸರಿಪಡಿಸಲು ಪ್ರಯತ್ನಿಸಿದರು. ಆದರೆ ಅದು ಸರಿ ಹೋಗಲಿಲ್ಲ. ಆಗ ಅವರಿಗೆ ಆನೆ ಕಾಣಿಸುತ್ತದೆ. ಅವರು ಆನೆಯನ್ನು ನೋಡಿ ಹೆದರುತ್ತಾರೆ. ಆದರೆ ಬೋಲು ಆನೆ ಅವರ ಮುಂದೆ ನಿಧಾನವಾಗಿ ನಡೆದು ಇಡೀ ಕಾರಿನ ಸುತ್ತಲೂ ನೋಡುತ್ತಾನೆ. ನಂತರ ಇಬ್ಬರಿಗೂ ಅದರಲ್ಲಿ ಕುಳಿತುಕೊಳ್ಳುವಂತೆ ಸೂಚಿಸುತ್ತಾನೆ. ಇಬ್ಬರೂ ಅವನ ಸಂಕೇತವನ್ನು ಅರ್ಥ ಮಾಡಿಕೊಂಡು ಕಾರಿನಲ್ಲಿ ಕುಳಿತರು. ಅದರ ನಂತರ ಬೋಲು ತನ್ನ ಸೊಂಡಿಲಿನಿಂದ ಗಾಡಿಯನ್ನು ತಳ್ಳಲು ಪ್ರಾರಂಭಿಸುತ್ತಾನೆ. ಕಾರು ನಿಧಾನವಾಗಿ ಚಲಿಸಲು ಪ್ರಾರಂಭಿಸುತ್ತದೆ. ಹತ್ತಿರದಲ್ಲಿ ಕಾರ್ ರಿಪೇರಿ ಗ್ಯಾರೇಜ್ ಇತ್ತು. ಇಬ್ಬರೂ ಕೆಳಗಿಳಿದು ಆನೆಗೆ ಹೇಳಿದರು, ನೀವು ನಮಗೆ ಸಹಾಯ ಮಾಡಿದ್ದೀರಿ, ನಾವು ನಿಮಗೆ ಏನು ಮಾಡಬಹುದು? ನಾವು ನಿಮಗೆ ಬಾಳೆಹಣ್ಣುಗಳನ್ನು ತರಬಹುದೇ? ಇದನ್ನು ಕೇಳಿದ ಬೋಲು ಕಾರಿನ ಸುತ್ತಲೂ ತಿರುಗಾಡಲು ಪ್ರಾರಂಭಿಸುತ್ತದೆ ಮತ್ತು ತನ್ನ ಸೊಂಡಿಲಿನಿಂದ ಕಾರಿಗೆ ಪದೇ ಪದೇ ಹೊಡೆಯಲು ಪ್ರಾರಂಭಿಸುತ್ತದೆ. ಅವರಲ್ಲಿ ಒಬ್ಬರು ಸೇಠ್ಜಿ ಮತ್ತು ಇನ್ನೊಬ್ಬರು ಅವರ ಸೇವಕ. ಸೇಠ್ಜಿ ಆನೆಯನ್ನು ಕೇಳುತ್ತಾರೆ, ನಿನಗೆ ಈ ಕಾರು ಬೇಕಾ? ಇದನ್ನು ಕೇಳಿದ ಬೋಲು ಆನೆ ಹೌದು ಎಂದು ತನ್ನ ಸೊಂಡಿಲನ್ನು ಅಲ್ಲಾಡಿಸಲು ಪ್ರಾರಂಭಿಸುತ್ತದೆ. ಸೇಠ್ಜಿ ಬೋಲು ಆನೆಗೆ ಹೇಳುತ್ತಾರೆ, ನೀನು ಹೋಗು, ಶೀಘ್ರದಲ್ಲೇ ನಾವು ನಿನಗೆ ಈ ಕಾರನ್ನು ನೀಡಲು ಬರುತ್ತೇವೆ. ಬೋಲು ಆನೆ ಹೊರಟು ಹೋಗುತ್ತದೆ. ಸೇಠ್ಜಿಯ ಸೇವಕನು ಹೇಳುತ್ತಾನೆ, ಸೇಠ್ಜಿ, ನೀವು ಏನು ಮಾಡುತ್ತಿದ್ದೀರಿ? ನೀವು ಅವನಿಗೆ ಇಷ್ಟು ದುಬಾರಿ ಕಾರನ್ನು ಅನಗತ್ಯವಾಗಿ ನೀಡುತ್ತಿದ್ದೀರಿ. ಸೇಠ್ಜಿ ಹೇಳುತ್ತಾರೆ, ಅವನು ಬಯಸಿದರೆ ಈ ಕಾರನ್ನು ನಮ್ಮಿಂದ ಕಸಿದುಕೊಳ್ಳಬಹುದಿತ್ತು, ಆದರೆ ಅದು ನಮಗೆ ಸಹಾಯ ಮಾಡಿತು. ಹೀಗೆ ಹೇಳುತ್ತಾ ಸೇಠ್ಜಿ ಗ್ಯಾರೇಜಿಗೆ ಹೋಗುತ್ತಾರೆ. ಅಲ್ಲಿರುವ ಇಂಜಿನಿಯರಿಗೆ ಸೂಕ್ತ ಸಲಹೆಗಳನ್ನು ನೀಡುತ್ತಾರೆ. ಹೀಗೆ ಹಲವು ದಿನಗಳು ಕಳೆಯುತ್ತವೆ. ಒಂದು ದಿನ ಬೋಲು ಆನೆಯು ನದಿಯ ದಡದಲ್ಲಿ ನೀರು ಕುಡಿಯುತ್ತಿತ್ತು. ಅಷ್ಟರಲ್ಲಿ ಅವನಿಗೆ ಕಾರಿನ ಸದ್ದು ಕೇಳಿಸಿತು. ಬೋಲು ರಸ್ತೆಯಲ್ಲಿ ಓಡಿ ಬಂದಾಗ ಸೇಠ್ಜಿ ಕಾರಿನ ಪಕ್ಕದಲ್ಲಿ ನಿಂತಿರುವುದನ್ನು ನೋಡಿದನು. ಕಾರನ್ನು ಉದ್ದ ಮಾಡಿ ಬೋಲು ಆನೆ ಹತ್ತಲು ದೊಡ್ಡ ಗೇಟ್ ಹಾಕಿ ಮುಂದೆ ರಬ್ಬರ್ ಬಟ್ಗಳಂತಹ ಎರಡು ದೊಡ್ಡ ಪೆಟ್ಟಿಗೆ ಇಟ್ಟು ಬೋಲು ಆನೆ ಕಾರನ್ನು ಹತ್ತಲು ಅನುಕೂಲವಾಗುವಂತೆ ಮಾಡಲಾಗಿತ್ತು.
ಸೇಠ್ಜಿ ಗೇಟ್ ತೆರೆದರು ಮತ್ತು ಬೋಲು ಆನೆ ಹೋಗಿ ಅದರಲ್ಲಿ ಕುಳಿತಿತು. ಈಗ ಆನೆ ತನ್ನ ಕಾಲುಗಳನ್ನು ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಲು ಪ್ರಾರಂಭಿಸಿದಾಗ ಕಾರು ನಿಧಾನವಾಗಿ ಚಲಿಸಲು ಪ್ರಾರಂಭಿಸಿತು. ಬೋಲು ಆನೆಗೆ ತುಂಬ ಸಂತೋಷವಾಯಿತು. ಅದು ಕಾರನ್ನು ನಿಲ್ಲಿಸಿ ಅದರಿಂದ ಕೆಳಗಿಳಿದು ನೆಲದ ಮೇಲೆ ಕುಳಿತು ಸೇಠ್ಜಿಯ ಪಾದಗಳನ್ನು ತನ್ನ ಸೊಂಡಿಲಿನಿಂದ ಮುಟ್ಟಿ ಸೇಠ್ಜಿಗೆ ಧನ್ಯವಾದ ಹೇಳಿತು. ನಂತರ ಅವರು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ ತಮ್ಮ ಕಾರಿನಲ್ಲಿ ಕುಳಿತುಕೊಂಡು ಹೋಗುತ್ತಾರೆ. ಈ ಮೂಲಕ ಬೋಲು ಆನೆಯ ಕಾರು ಓಡಿಸುವ ಕನಸು ನನಸಾಗಿದೆ. ಹೀಗೆ ನಾವು ಯಾವಾಗಲೂ ನಮ್ಮ ಕೈಲಾದ ಸಹಾಯ ಮಾಡಿದರೆ ನಮಗೆ ಅವರಿಂದ ಉಪಕಾರವಾಗುತ್ತದೆ. ನಮ್ಮ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿದ್ದೀರಿ ಮತ್ತು ಅದರಿಂದ ನೀವು ಏನು ಕಲಿತಿದ್ದೀರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.